ಸ್ನೇಹಿತರೆ ನಮಸ್ಕಾರ. ಈಗ ಆಲ್ರೆಡಿ ಪ್ಯಾನ್ ಕಾರ್ಡ್ 2.0 ಒಂದು ನ್ಯೂ ಪ್ಯಾನ್ ಕಾರ್ಡ್ ಏನಿದೆ, ಆ ಒಂದು ಪ್ಯಾನ್ ಕಾರ್ಡನ್ನ ತೊಗೋಬೇಕಂತ ಕೇಂದ್ರ ಸರ್ಕಾರ ಆಲ್ರೆಡಿ ಆರ್ಡರ್ ಮಾಡಿದೆ. ಸೊ ಆ ಒಂದು ಪ್ಯಾನ್ ಕಾರ್ಡ್ನಲ್ಲಿ QR code ಬರ್ತದೆ. ಆ ಒಂದು QR ಕೋಡ್ನ ಮಹತ್ವ ಏನಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, QR code ಇರೋ ಒಂದು ಹೊಸ ಪ್ಯಾನ್ ಕಾರ್ಡನ್ನು ಈಗ ನೀಡಲಾಗ್ತಾ ಇದೆ ಅಂತ ನಿಮ್ಗೆ ಗೊತ್ತು. ಸೊ ಹಳೆಯ ಪ್ಯಾನ್ ಕಾರ್ಡ್ ಹೊಂದಿರುವವರು ಹೊಸದನ್ನು ಪಡೆಯಬೇಕು. ಪ್ಯಾನ್ ಕಾರ್ಡ್ ಡೂಪ್ಲಿಕೇಟ್ ಮಾಡಿ ದುರ್ಬಳಕೆಯನ್ನು ತಪ್ಪಿಸಲು ಈ ಒಂದು QR code feature ನೆರವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಆನ್ಲೈನಲ್ಲಿ ಸುಲಭವಾಗಿ ಹೊಸ ಪ್ಯಾನ್ ಕಾರ್ಡ್ ಪಡೆಯಬಹುದು ಸ್ನೇಹಿತರೆ. ಸ್ನೇಹಿತರೆ, ಪರ್ಮನೆಂಟ್ ಅಕೌಂಟ್ ನಂಬರ್ ವ್ಯವಸ್ಥೆಯಲ್ಲಿ ಸರ್ಕಾರ ಒಂದಿಷ್ಟು ಮಾರ್ಪಾಡು ತಂದಿದೆ. QR code feature ಇರುವಂಥ ಒಂದು ಹೊಸ ಪ್ಯಾನ್ ಕಾರ್ಡನ್ನು ವಿತರಿಸಲಾಗ್ತಾ ಇದೆ. ಈಗ ಯಾವುದೇ ಹೊಸ ಪ್ಯಾನ್ ಕಾರ್ಡ್ ಮಾಡಿಸಿದರೂ QR code ಇರುವ ಒಂದು ಹೊಸ ಮಾದರಿ ಪ್ಯಾನ್ ಕಾರ್ಡ್ ಕೊಡಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಹಳೆಯ ಪ್ಯಾನ್ ಕಾರ್ಡ್ ಹೊಂದಿರುವವರು ಸುಲಭವಾಗಿ ಹೊಸ ಅಪ್ಡೇಟ್ ಪ್ಯಾನ್ ಕಾರ್ಡನ್ನು ಪಡೆಯಬಹುದು. ಹೊಸ ಪ್ಯಾನ್ ಕಾರ್ಡ್ ಪಡೆದರೆ ನಿಮ್ಮ ಹಳೆಯ ಪ್ಯಾನ್ ನಂಬರ್ ಬದಲಾಗೋದಿಲ್ಲ, ಅದೇ ನಂಬರ್ ಮುಂದುವರಿಯುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಪ್ಯಾನ್ ಕಾರ್ಡ್ನ QR code ಯಾಕೆ ಇದೆ ಅಂತ ನೋಡೋದಾದರೆ, ಹೊಸ ಪ್ಯಾನ್ ಕಾರ್ಡ್ನಲ್ಲಿ QR ಕೋಡ್ನ ಫೀಚರ್ ಇದೆ ಅಂತ ನಿಮಗೆ ಗೊತ್ತು. ಇದು ಬಹಳ ಮುಖ್ಯವಾದಂಥ ಫೀಚರ್ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಪ್ಯಾನ್ ಕಾರ್ಡ್ ದುರುಪಯೋಗಬಾರದು ಮತ್ತು ಅದನ್ನು ತಡೆಯಲು ಇದು ಮುಖ್ಯವಾಗಿರುತ್ತೆ. ವಂಚಕರು ಯಾವುದಾದರೂ ಪ್ಯಾನ್ ಕಾರ್ಡ್ನಲ್ಲಿ ಹೆಸರು, ಫೋಟೋವನ್ನು ಬದಲಿಸಿ ಅದನ್ನು ಡೂಪ್ಲಿಕೇಟ್ ಮಾಡಿ ಹಣಕಾಸು ವಂಚನೆ ಕಾರ್ಯಗಳಿಗೆ ಬಳಸುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ QR code ಫೀಚರ್ನಿಂದ ಈ ಒಂದು ವಂಚನೆಯನ್ನು ತಡಿಬೋದು ಸ್ನೇಹಿತರೆ. ಸ್ನೇಹಿತರೆ, QR ಕೋಡ್ನಲ್ಲಿ ಪ್ಯಾನ್ ಕಾರ್ಡ್ದಾರರ ಒಂದು ವೈಯಕ್ತಿಕ ದತ್ತಾಂಶವನ್ನು ಎನ್ಕ್ರಿಪ್ಟ್ ಮಾಡಲಾಗಿರುತ್ತೆ. ಅಥರೈಸ್ ಆಗಿರುವಂಥ ವ್ಯಕ್ತಿಗಳು ನಿರ್ದಿಷ್ಟ ಸಾಫ್ಟ್ವೇರ್ ಬಳಸಿ QR ಕೋಡ್ನ ಒಂದು ಮಾಹಿತಿಯನ್ನು ಪಡಿಬೋದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಹಾಗೆಯೇ ಸಂಬಂಧಪಟ್ಟ ಅಧಿಕಾರಿಗಳು ಪ್ಯಾನ್ ಕಾರ್ಡ್ನ QR ಕೋಡನ್ನು ಸ್ಕ್ಯಾನ್ ಮಾಡಿ ಬಹಳ ಬೇಗ ಅಗತ್ಯವಾದಂಥ ಮಾಹಿತಿಯನ್ನು ಸಹ ಪಡಿಬೋದಾಗುತ್ತೆ. ಇದರಿಂದ ವೆರಿಫಿಕೇಷನ್ ಇತ್ಯಾದಿ ಕೆಲಸಗಳು ಬೇಗ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಆನ್ಲೈನಲ್ಲಿ ಹೊಸ ಪ್ಯಾನ್ ಕಾರ್ಡ್ ಯಾವ ಥರ ತೊಗೋಬೇಕಂತ ನೋಡೋದಾದರೆ, UTI, ITSL ಎಂಬ ಒಂದು ಎರಡು ಏಜೆನ್ಸಿಗಳು ಪ್ಯಾನ್ ಕಾರ್ಡನ್ನು ನೀಡ್ತಾ ಇದೆ. ನಿಮ್ಮ ಹಳೆಯ ಪ್ಯಾನ್ ಕಾರ್ಡನ್ನು ಯಾವ ಏಜೆನ್ಸಿ ವಿತರಿಸಿದೆಯೋ ಅಲ್ಲಿಂದಲೇ ನೀವು ಹೊಸ ಪ್ಯಾನ್ ಕಾರ್ಡನ್ನು ಪಡಿಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಹಿಂಬದಿಯಲ್ಲಿ ಏಜೆನ್ಸಿಯ ಹೆಸರು ಇರುವುದರಿಂದ ನೀವು ಗಮನಿಸಬಹುದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.